ನಮಸ್ತೆ.
ನಮಸ್ತೆ.
ಸರ್. ಈಗ ನೇರವಾಗಿ ಪ್ರಶ್ನೆಗೆ ಬರುವಂಥದ್ದು, ಆ, ವಿರಾಜಪೇಟೆ ರಾಜ ಕಾಲುವೆ ಈ ವಿಚಾರವಾಗಿ ತಮ್ಮ ಒಂದು ಇಲಾಖೆ ಮುಖಾಂತರ ಕ್ರಮ ಏನಾಗಿದೆ ಅನ್ನುವಂಥದ್ದು.
ವಿರಾಜಪೇಟೆ ರಾಜಕಾಲುವೆ ಕುರಿತು ಈಗಾಗಲೇ ನಮಗೆ ಅನೇಕ ದೂರುಗಳು ಕೂಡ ಬಂದಿದ್ದಾವೆ. ಈ ದೂರನ್ನು ನಾವು ಗಂಭೀರವಾಗಿ ಪರಿಗಣಿಸಿ ನಮ್ಮ ಸರ್ವೆ ಇಲಾಖೆಯ Assistant Director of Land Records ಅವರಿಗೆ ಈಗಾಗಲೇ ಒಂದು ಪತ್ರವನ್ನು ಬರೆಯಲಾಗಿತ್ತು. ಅದರಂತೆ ಅವರು ನಮಗೇನು ಕೇಳಿದ್ದಾರೆ ಅಂದರೆ, ಸಣ್ಣ ನೀರಾವರಿ ಇಲಾಖೆ ಮತ್ತು ಪುರಸಭೆ ಮತ್ತು ನಮ್ಮ ಕಂದಾಯ ಇಲಾಖೆಯ ಒಳಗೊಂಡಂತೆ ಜಂಟಿ ಸರ್ವೆ ಮಾಡಲಿಕ್ಕೆ ಅವರು ದಿನಾಂಕವನ್ನು ನಿಗದಿಪಡಿಸಿ ಕಳಿಸಿದಲ್ಲಿ ನಾವು ಸರ್ವೆ ಕಾರ್ಯವನ್ನು ಮಾಡ್ತೀವಿ ಅಂತೇಳಿ ಅವರು ನಮಗೆ ಪತ್ರ ಮೂಲಕ ತಿಳಿಸಿದ್ದಾರೆ. ಈ ಕುರಿತು ನಾನು ಈಗಾಗಲೇ ನಮ್ಮ ಎಲ್ಲ ಇಲಾಖೆಗಳು ಅಂದರೆ ಸರ್ವೆ ಇಲಾಖೆ ಮತ್ತು ಮ ಸಣ್ಣ ನೀರಾವರಿ ಇಲಾಖೆ ಮತ್ತು ಪುರಸಭೆ ಇವರಿಗೆ ಈಗಾಗಲೇ ಪತ್ರ ವ್ಯವಹಾರವನ್ನು ಮಾಡಿ ಮುಂದಿನ ವಾರದಿಂದ ಸರ್ವೆ ಕಾರ್ಯವನ್ನು ಏನು ಒತ್ತುವರಿಯಾಗಿದೆ ಈ ಸರ್ವೆ ಕಾರ್ಯ ಮಾಡಿಕೊಟ್ಟ ಮೇಲೆ ನಂತರ ಪುರಸಭೆ ವತಿಯಿಂದ ಅವರು ಕಾನೂನು ಪ್ರಕಾರ ಏನಿದೆ ಅವರು ಆ್ಯಕ್ಷನನ್ನು ತಗೋಬೇಕು. ಅದಕ್ಕಾಗಿ ನಾವು ಈಗ ಸರ್ವೆ ಕಾರ್ಯವನ್ನು ಪ್ರಾರಂಭ ಮಾಡಲಿಕ್ಕೆ ಒಂದು ಪತ್ರ ವ್ಯವಹಾರವನ್ನು ಮಾಡಲಾಗಿದೆ.
ಸರ್, ಈಗ ಗ್ರಾಮಾಂತರ ಮತ್ತು ನಗರ, ಈ ಗ್ರಾಮಾಂತರ ನ ಮತ್ತು ನಗರ ತಗೊಂಡ್ರೆ ಸರ್, ಈ ನಗರದೊಳಗಿನ ಒತ್ತುವರಿ ಇದನ್ನು ತೆರವು ಮಾಡಿಸುವಂಥ ಒಂದು ಕಾನೂನುಬದ್ಧವಾಗಿ ಯಾರಿಗೆ ಸಂಬಂಧಪಟ್ಟಂಥದ್ದು ಅಂತ ಹೇಳಿ?
ನಗರ ವ್ಯಾಪ್ತಿಯಲ್ಲಿ ಪುರಸಭೆಗೆ ತನ್ನದೇ ಆದ ಅಧಿಕಾರವನ್ನು ಹೊಂದಿರ್ತದೆ ಮತ್ತು ಸಣ್ಣ ನೀರಾವರಿ ಇಲಾಖೆ ಕೂಡ ಇದರ ಜವಾಬ್ದಾರಿಯನ್ನು ಹೊರುತ್ತೆ. ಕಂದಾಯ ಇಲಾಖೆ ವತಿಯಿಂದ ಮತ್ತು ಸರ್ವೆ ಇಲಾಖೆ ವತಿಯಿಂದ ನಾವು ಯಾವ ರೀತಿ ಅವರಿಗೆ ಸಹಕಾರವನ್ನು ಕೊಡಬೇಕು ಅದನ್ನು ನಾವು ಕೊಡ್ತೀವಿ. ಗ್ರಾಮೀಣ ಭಾಗದಲ್ಲಿ ನಾವು ಗ್ರಾಮ ಪಂಚಾಯತಿಗಳು ಮತ್ತು ಕಂದಾಯ ಇಲಾಖೆ ಜಂಟಿ ಸಹಭಾಗಿತ್ವದಲ್ಲಿ ನಾವು ಈ ಕಾರ್ಯಾಚರಣೆಯನ್ನು ತೆರವು ಮಾಡ್ತೀವಿ.
ಸರ್, ಈಗ ಪುರಸಭೆಗೆ ಅದರದ್ದೇ ಆದ ಒಂದು ನಗರದೊಳಗೆ ಅದಕ್ಕೆ ಏನೊಂದು ಮಾನದಂಡ ಇದೆ, ಅದು ಮಾಡಬೇಕು ಅಂತ ನೀವು ಹೇಳಿದ್ರಿ, ಅದು ಇರೋದು ನಿಜನೇ ಕಾನೂನು. ಆ ಲೆಕ್ಕ ನೋಡಿದ್ರೆ ಈಗ ನಗರದೊಳಗೆ ಹಲವಾರು ಕಟ್ಟಡಗಳು ಮತ್ತು ವಾಣಿಜ್ಯ ಮಳಿಗೆಗಳು ಈ ಥರ ನಿರ್ಮಾಣ ಆಗಿದೆ. ಈ ನಿರ್ಮಾಣ ಆದಾಗ ಒತ್ತುವರಿ ಆಗುವಂಥದ್ದು ಸಹಜ. ಯಾಕೆ ಸರ್ ಇದಕ್ಕೆ ಕ್ರಮಗೊಂಡಿಲ್ಲ? ಯಾಕೆಂದರೆ ಹೊಸದಾಗಿ ಕಟ್ಟುವಂಥ ಬಿಲ್ಡಿಂಗ್ಗಳಿಗೆ ಯಾಕೆ ಈ ಕ್ರಮಗಳನ್ನ ಅವರು ಪಾಲನೆ ಮಾಡಿಲ್ಲ, ಮಾಡಿಸಿಲ್ಲ ಯಾಕೆ ಇವರು ಅನ್ನೋಂಥದ್ದು ವಿಚಾರವಾದರೆ?
ಈಗ ನಮ್ಮ ಕಂದಾಯ ಇಲಾಖೆ ವತಿಯಿಂದ ನಾವು ಅವರಿಗೆ ಏನು ಸರ್ವೆ ಮಾಡಿ ಅವರಿಗೆ ಸಹಕಾರ ಕೊಡಬೇಕು ಅದನ್ನು ಕೊಡ್ತೀವಿ. ಆದರೆ ಅವರು ತಮ್ಮ ಇಲಾಖೆಯ ಮಟ್ಟದಲ್ಲಿ ಈ ರೀತಿ ಒತ್ತುವರಿ ಆಗಲಿಕ್ಕೆ ಯಾರು ಕಾರಣ ಆಗಿದ್ದರು, ಹಿಂದೆ ಯಾರಿದ್ದರು ಮತ್ತು ಯಾಕೆ ಆಗಿಲ್ಲ ಅಂತ ಪುರಸಭೆ ಅಧಿಕಾರಿಗಳು ಈ ಬಗ್ಗೆ ಪುನರ್ಮನನ ಮಾಡಿಕೊಂಡು ಈಗಲಾದರೂ ಕೂಡ ಅವರು ಕಾನೂನು ಪ್ರಕಾರ ಏನಿದೆಯೋ ಆ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ.
ಸರ್, ಈಗ ಮುಖ್ಯವಾಗಿ ಹೇಳೋದಾದರೆ ಸರ್ಕಾರದಿಂದ ತಮಗೆ ಏನಾದರೂ ಒಂದು ನಿರ್ದೇಶನ ಬಂದಿದೆಯಾ ಈ ಒಂದು ರಾಜಕಾಲುವೆ ವಿಚಾರವಾಗಿ ಅನ್ನುವಂಥದ್ದು?
ಹೌದು, ಈಗ ನಮ್ಮ ಮಾನ್ಯ ಮುಖ್ಯ ಕಾರ್ಯದರ್ಶಿಯವರು ಹೊಸದಾಗಿ ಅಧಿಕಾರ ಸ್ವೀಕರಿಸಿದ ದಿನದಿಂದಲೇ ಅವರು ಈ ರಾಜಕಾಲುವೆ ಇಡೀ ರಾಜ್ಯಾದ್ಯಂತ ಏನು ರಾಜಕಾಲುವೆ ಮತ್ತು ನಮ್ಮ ಕೆರೆ ಬದಿಯಲ್ಲಿ ಮತ್ತು ಕೆರೆ ಮತ್ತು ನಮ್ಮ ಹೊಳೆ, ಕಾವೇರಿ ಹೊಳೆ ಆ ಬದಿಗಳಲ್ಲಿ ಏನು ಒತ್ತುವರಿಯಾಗಿದೆಯೋ ಇದನ್ನು ಒತ್ತುವರಿಯನ್ನು ನಿರ್ದಾಕ್ಷಿಣ್ಯವಾಗಿ ನಾವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು ಅಂತ ನಮಗೆ ಸರ್ಕಾರದ ಸೂಕ್ತ ನಿರ್ದೇಶನವನ್ನು ನೀಡಿದ್ದಾರೆ. ಅದರ ಪ್ರಕಾರನೇ ಕೂಡ ಮತ್ತು ದೂರುಗಳು ಬಂದ ಹಿನ್ನೆಲೆಯಲ್ಲಿ ನಾವು ಜಂಟಿಯಾಗಿ ಇದನ್ನು ಕೈಗೆತ್ತಿಕೊಂಡು ಆದಷ್ಟು ಬೇಗ ಈ ಸರ್ವೆ ಕಾರ್ಯವನ್ನು ಮುಕ್ತಾಯಗೊಳಿಸಿ ಕಾನೂನು ಪ್ರಕಾರ ಏನಿದೆ ನಾವು ಸೂಕ್ತ ಕ್ರಮವನ್ನು ಕೈಗೊಳ್ತೀವಿ.
ಸರ್, ಕಡೆಯದಾಗಿ ಈ ಒಂದು ಒತ್ತುವರಿ ವಿಚಾರದಲ್ಲಿ ಏನಾದರೂ ಕಂಡು ಬಂದಲ್ಲಿ ಸಾರ್ವಜನಿಕರೇ ಖುದ್ದಾಗಿ ತಮಗೆ ಒಂದು ದೂರು ಕೊಡುವುದು ಮಾಡ್ಬೋದಾ ಅನ್ನುವಂಥದ್ದು?
ಹೌದು, ಇದರಲ್ಲಿ ಸಾರ್ವಜನಿಕರ ಸಹಭಾಗಿತ್ವ ಕೂಡ ನಮಗೆ ಮುಖ್ಯವಾಗುತ್ತದೆ. ಸಾರ್ವಜನಿಕರು ಎಲ್ಲಾದರೂ ಈ ಥರ ರಾಜಕಾಲುವೆ ಮೇಲೆ ಮತ್ತು ಹೊಳೆ ಬದಿಯಲ್ಲಿ ಅವರು ಏನಾದರೂ ಅಕ್ರಮವಾಗಿ ಯಾರಾದರೂ ನಿರ್ಮಾಣ ಮಾಡ್ತಿದ್ದು ಕಂಡು ಬಂದಲ್ಲಿ ಅವರು ನಮಗೆ ಕೂಡಲೇ ನಮಗೆ ಮಾಹಿತಿ ಅಥವಾ ಗಮನಕ್ಕೆ ತಂದಲ್ಲಿ ನಾವು ಅದನ್ನು ಆ ಥರ ಅಕ್ರಮ ನಡೆಯೋದನ್ನು ಕೂಡಲೇ ನಿಲ್ಲಿಸಿ ಅದರ ವಿರುದ್ಧ ನಾವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳೋಕ್ಕೆ ಸಹಕಾರಿಯಾಗುತ್ತೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರು ಕೂಡ ಸಹಭಾಗಿತ್ವದಲ್ಲಿ ನಮಗೆ ಕೈ ಜೋಡಿಸಬೇಕಾಗಿ ನಾನು ಅವರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ.
Thank you sir, thank you.
Thank you, thank you.